ಹೆಸರು ಹೇಳಿ ಶುರು ಮಾಡಬೇಕು.
ನನ್ನ ಹೆಸರು ಬಿ ಎಲ್ ಚೇತನ್ ಅಂತ ಹೇಳಿ.
ತೋರ್ಸು ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ನಾನು ಕಾಂಗ್ರೆಸ್ ಕಾರ್ಯಕರ್ತ. ಇಡೀ ನಮ್ಮ ರಾಷ್ಟ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋಷ್ಟು ಪುತ್ಥಳಿ ಬೇರೆ ಯಾರ್ದೂ ಇಲ್ಲ.
ಸರಿ ಬಿಡು.
ಅಂತ ಅಂಬೇಡ್ಕರ್ ಅವ್ರ ಬಗ್ಗೆ ಅಮಿತ್ ಶಾ ಅವರು ಅವಮಾನ ಮಾಡಿದ್ರು ಅಂತ ಇಡೀ ದೇಶಾದ್ಯಂತ ಹೋರಾಟ ನಡೀತಾ ಇತ್ತು.
ಒಂದು ಉಗ್ರ ಹೋರಾಟ ಉಂಟು.
ಅಮಿತ್ ಶಾ ಅವರು ಮಾತಾಡಿದ್ದು ಸರಿನಾ? ಅಂಬೇಡ್ಕರ್ ಅವ್ರ ಬಗ್ಗೆ ಮತ್ತೆ ಸಂವಿಧಾನದ ಬಗ್ಗೆ ಮಾತಾಡೋದು ಹಾಸ್ಯಾಸ್ಪದ ಮತ್ತೆ ಅದೊಂದು ಫ್ಯಾಷನ್ ಅಂತ ಹೇಳಿದ್ರು.
ನಿಧಾನಕ್ಕೆ ರಾಜಕೀಯ ಚರ್ಚೆಗಳ ಕಂಬರೋಣ ಅಂತಿದ್ದೆ, ನೀವು ಡೈರೆಕ್ಟ್ ಫಸ್ಟ್ ಕ್ವಶನ್.
ಅಲ್ಲ, ಕೇಳ್ಬಿಡೋಣ.
ಇವನೇ ನನಗೆ ಕೌಂಟರ್ ಕೊಡ್ತಾವನೆ, ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬೆದ್ದು ಬಿಡ್ಬೇಕು.
ಆ ಆ ಹೇಳಿಕೆ ಬಗ್ಗೆ ಅಮಿತ್ ಶಾ ಅವರು ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂಥೇಳಿ ಅವರು ಹೇಳಿದ್ದಾರೆ. ಐದು ಧಾಮಗಳನ್ನು ಮಾಡಿದ್ಯಾರು? ನಾವು ಅದನ್ನು ಯೋಚನೆ ಮಾಡಬೇಕು. ಹಂಗಂತೇಳಿ ನಿಮ್ಮ ಪಕ್ಷದವ್ರಿಗೆ ನಾನು ವಿರೋಧ ಮಾತಾಡಲ್ಲ.
ಇಲ್ಲ ಗುರುಗಳೇ,
ನನಗೆ ಇದು ಇದು ವಾಗ್ವಾದ ಅಲ್ಲ, ಸಂವಾದ. ಪ್ರಶ್ನೆ ಕೇಳಿದ್ಮೇಲೆ ಪೂರ್ತಿ ಉತ್ತರ ಕೇಳಿಸ್ಕೊಳ್ಳಿ.
ನಿನ್ಗಿದು ಬೇಕಿತ ಮಗನೇ.
ಆರ್ ಎಸ್ ಇದು ಅಂಬೇಡ್ಕರ್ ಅವ್ರಿಗೆ ಅತಿ ಹೆಚ್ಚಿನ ಅವಮಾನ ಮಾಡಿದಂಥವ್ರು ಯಾರು ಅನ್ನೋಂಥದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಕು.
ಇಲ್ಲ ಗುರುಗಳೇ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇ.
ನಾವು ಸರ್ ಒಂದು ಏನು ಗೊತ್ತಾ ಗುರುಗಳೇ, ನಮ್ಮ ನಮ್ಮ ಕಾಂಗ್ರೆಸ್ ಪಾರ್ಟಿಲಿ ನಾವು ಕಾಂಗ್ರೆಸ್ ಪಾರ್ಟಿಗೆ ಜಾಯಿನ್ ಆದಾಗಿಂದ ನಮ್ಮಲ್ಲೊಂದು ಈ ವರ್ಕ್ಶಾಪ್ಗಳು ನಡೆಯುತ್ತೆ.
ನೀವು ಎಷ್ಟು ದಿನ ಆಯ್ತು ಜಾಯ್ನ್ ಆಗಿ?
ನಾವು ಹನ್ನೆರಡು ವರ್ಷ ಆಯ್ತು ಬಿಡಿ ಗುರುಗಳೇ. ನಮ್ಮ
ದೊಡ್ಡದಣ
ನಾಯಕರಾದ ಡಿ ಕೆ ಶಿವಕುಮಾರ್ ಅವರಾಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, ರಾಮಲಿಂಗ ರೆಡ್ಡಿ ಅವರಾಗ್ಲಿ, ಹರಿಪ್ರಸಾದ್ ಅವರಾಗ್ಲಿ, ನಮ್ಮ ಕಾರ್ಯಕರ್ತರಿಗೆಲ್ಲ ಒಂದು ವರ್ಕ್ಶಾಪ್ ಮಾಡಿ ಅಂಬೇಡ್ಕರ್ ಅವ್ರ ಬಗ್ಗೆ ಆಗ್ಲಿ, ಸಂವಿಧಾನದ ಬಗ್ಗೆ ಆಗ್ಲಿ, ನಮ್ಮ ಕಾರ್ಯಕರ್ತರು ಯಾವ ತರ ಗೌರವ ಕೊಡಬೇಕು ಅಂತ ಹೇಳಿ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ.
ಸೊ ಸೊ ಬಿಜೆಪಿ ಅವರು ಯಾರೋ ಬಂದು ನಮ್ಮ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಅಂಬೇಡ್ಕರ್ ಬಗ್ಗೆ ಯಡಿಯೂರಪ್ಪ, ವಿಜಯೇಂದ್ರ, ಆರ್ ಅಶೋಕ್ ಅಂತಂದ್ರೆ ಅದನ್ನ ಸೋರ್ಸ್ ಅನ್ನೋದಕ್ಕೆ
ಇಲ್ಲ ಸರ್, ಇದು ನಾವು
ಮುತ್ತಿನಂಥ ಮಾತು.
ನಿಮ್ಮ ಪಕ್ಷದವ್ರು ನಿಮಗೆ ಸೋರ್ಸ್ ಆಗೋದು, ಬಿ ಜೆ ಪಿ ನಾಯಕರುಗಳು ಬಿ ಜೆ ಪಿ ಅವ್ರಿಗೆ ಸೋರ್ಸ್ ಆಗೋದು ಅಂದರೆ ಅವ್ರವ್ರ ಕನ್ನಡಕದ ಮೂಲಕ ಅವ್ರವ್ರ ಅಂಬೇಡ್ಕರ್ ನೋಡ್ದಂಗೆ ಆಗುತ್ತೆ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ
ಹೇಗೆ ನಡೆಸಿಕೊಳ್ಳಲಾಗಿದೆ ಅನ್ನೋದಕ್ಕೆ ನಿಮಗೆ ನಿಮ್ಮ ನಾಯಕರುಗಳ ಸೋರ್ಸು, ಬಿ ಜೆ ಪಿ ಕಾರ್ಯಕರ್ತರಿಗೆ ಬಿ ಜೆ ಪಿ ನಾಯಕರುಗಳ ಸೋರ್ಸ್ ಆಗಿಬಿಟ್ರೆ ಸತ್ಯ ಎಲ್ಲಿ ಹೋಗ್ಬೇಕು ಅಂತ.
ಆಮೇಲೆ ಇನ್ನು
ಅಂಬೇಡ್ಕರ್ ಅವರಿಗೆ ಐದು ಸಾವಿರ ರೂಪಾಯಿ, ಕೇವಲ ಐದು ಸಾವಿರ ರೂಪಾಯಿ ಕೊಡೋದಕ್ಕೆ ಈ ಪಕ್ಷ ಆಗಲಿಲ್ಲ. ಹಾಗಂತೇಳಿ ಇವತ್ತಿನ ಸಿದ್ದರಾಮಯ್ಯನವ್ರು ಅವತ್ತಿರಲಿಲ್ಲ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಇವರೇ ಅವತ್ತಿದ್ದಿದ್ರೆ ನಿಜವಾಗ್ಲೂ ಐವತ್ತು ಸಾವಿರ ಆದ್ರೂ ಮಾಡ್ತಿದ್ರೇನೋ, ಸಿಕ್ತಿತ್ತೇನೋ.
ಅಂಬೇಡ್ಕರ್ ಗೌರವ ಸಿಕ್ತಿತ್ತು
ಹೇಳ್ಬೇಕು ನೀವೆಲ್ಲ ಇದನ್ನ.